ಕ್ಕಾಗಿ ವಿಧಾನಸೌಧ ಚಲೋ ಯಶಸ್ವಿಯಾಗಲಿ. ಬೆಂಬಲ ಬೆಲೆ ಕೊಡಲೇಬೇಕು. ನಾಡಿನ ರೈತರಿಗೆ ದ್ರೋಹ ಬಗೆದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೆಳೆಗಾರರಿಗೆ ಎಂಎಸ್ಪಿ ಬೆಂಬಲ ಬೆಲೆ ಕೊಡಲೇಬೇಕು. ಬೆಳೆಗಾರರ ಬೆಂಬಲ ಬೆಲೆಗಾಗಿ ವಿಧಾನಸೌಧ ಚಲೋ ಯಶಸ್ವಿಯಾಗಲಿ. ಬೆಳೆಗಾರರಿಗೆ ಬೆಳೆ ನಷ್ಟ ಪರಿಹಾರ ಕೊಡಲೇಬೇಕು. ಬೆಳೆಗಾರರ ಬೆಳೆ ನಷ್ಟಕ್ಕಾಗಿ ವಿಧಾನಸೌಧ ಚಲೋ ಯಶಸ್ವಿಯಾಗಲಿ. ರೈತರ ಸಾಲ ಮನ್ನಾ ಮಾಡದ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ರೈತರ ಸಾಲ ಮನ್ನಾಕ್ಕಾಗಿ ವಿಧಾನಸೌಧ ಚಲೋ ಯಶಸ್ವಿಯಾಗಲಿ. ಸರ್ಕಾರಿ ಅರಣ್ಯ ಭೂಮಿ ಸಾಗುವಳಿದಾರರಿಗೆ ಒಕ್ಕಲೆಬ್ಬಿಸುವುದು ತಡೆಗಟ್ಟೆ, ತಡೆಗಟ್ಟೆ. ಅರಣ್ಯ ಭೂಮಿ ಸಾಗುವಳಿದಾರರಿಗೆ ಹಕ್ಕುಪತ್ರಕ್ಕಾಗಿ ವಿಧಾನಸೌಧ ಚಲೋ ಯಶಸ್ವಿಯಾಗಲಿ. ರೈತರು ಬೆಂಬಲ ಬೆಲೆ ಇಲ್ಲದೇ ರೈತರು ಒಕ್ಕಲ್ತನಗಳನ್ನ ಬರ್ಬಾದ್ ಆಗೋಗ್ತದೆ. ಬೆಂಬಲ ಬೆಲೆ ಇಲ್ಲದೇ ರೈತರನ್ನ ನೆಲಕಚ್ಚೋಗಿದ್ದಾರೆ. ತೊಗರಿಯ ನಾಡಿನಿಗೆ ದ್ರೋಹ ಬಗೆದಿರ್ತಕ್ಕಂಥ ಕೇಂದ್ರ ಸರ್ಕಾರ ಎಂಎಸ್ಪಿ ನಿಗದಿ ಮಾಡಲಾರ್ದೇ C two plus minimum fifty percent ಅನ್ನ ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಕೊಡ್ಲಾರ್ದೆ ರೈತರಿಗನ್ನ ದ್ರೋಹ ಬಗೆದಿರ್ತಕ್ಕಂಥ ಕೇಂದ್ರ ಸರ್ಕಾರ ನೀತಿಯನ್ನ ಖಂಡಿಸಿ ಗುಲ್ ಬೆಂಗ್ ಗುಲ್ಬರ್ಗಾ ತೊಗರಿಯ ನಾಡಿನ ರೈತರು ಅನ್ನದಾತರು ಬೆಂಗಳೂರು ವಿಧಾನಸೌಧ ಅಹೋರಾತ್ರಿ ಧರಣಿಯನ್ನ ನಡೆಸಕ್ಕೆ ಇವತ್ತು ತೊಗರಿಯ ನಾಡಿನಿಂದ ಹೊರಡ್ತಾ ಇದ್ದೀವಿ. ತೊಗರಿಯ ನಾಡಿಗೆ ಪರಿಹಾರ ಕೊಡ್ಬೇಕಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಇವತ್ತು ಒಂದು ಕ್ವಿಂಟಲ್ ತೊಗರಿಗೆ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡ್ಬೇಕಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಅದಲ್ಲದೆ ಅರಣ್ಯ ಭೂಮಿ ಸಾಗುವಳಿದಾರರಿಗೆ ಒಕ್ಕಲೆಬ್ಬಿಸ್ತಕ್ಕಂಥ ಅರಣ್ಯಾಧಿಕಾರಿಗಳ ನೀತಿಯನ್ನ ಖಂಡಿಸ್ತಾ ಇದ್ವಿ. ಆ ಅರಣ್ಯ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡ್ಬೇಕಂತೇಳಿ ಗುಲ್ಬರ್ಗಾ ಜಿಲ್ಲೆಯಿಂದ ಬೆಂಗಳೂರು ವಿಧಾನಸೌಧ ಎದುರುಗಡೆ ನಾಳೆ ಸಾವಿರಾರು ರೈತರನ್ನ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ನಡೆಸ್ತಾ ಇದೀವಿ. ಅವ್ರಿಗೆ ಹಕ್ಕುಪತ್ರನ ಕೊಡ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಬೆಂಬಲ ಬೆಲೆ ಕೊಡ್ಬೇಕಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಪರಿಹಾರ ಕೊಡ್ಬೇಕಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ ಅಂತಕ್ಕಂಥ ಮಾತನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಕಲಬುರಗಿ ಜಿಲ್ಲಾ ಸಮಿತಿಯನ್ನ ಆಗ್ರಹ ಮಾಡ್ತಾ ಇದೆ.